ನಮ್ಮ ಆಧಾರ ಸಮೇತ ಬುಕ್ದೊಳಗ ಸಿದ್ದರಾಮನ ಗುದ್ದಲಿ ಏಟು, ಸಿದ್ದರಾಮನ ಗುದ್ದಲಿ ಏಟು ಕೇವಲ ಸಾಂಕೇತಿಕವಾಗಿರಲಿಲ್ಲ ತಿಳ್ಕೊಂಡು ಇದು ಹಾಲು ಮತದೊಳಗ ನಮ್ಮ ಸರ್ ಬಂದು ನೋಡ್ಬೋದು ತಿಳ್ಕೊಂಡು ಸರ್ ಅಲ್ಲಿ ಒಂದು ವಿನಂತಿ.
ಹಾ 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 ಹಾ
ಅವರು ಬೂದ್ಯಾಳ ಸಿದ್ದು ಮಾಸ್ತರ್ ಹೇಳಿದ್ರು, ನಮಗೆ ಅವ್ರು ಕೇಳಿದಂಥದ್ದು ಬರೋದಿಲ್ಲ ಬಂದಿಲ್ಲ ಅಂತ ಹೇಳಿದ್ರು.
ಹೌದು.
ಆ ಬರುದಿಲ್ಲ ಅಂತ ಹೇಳಿದ್ರೆ ಅವ್ರು ಕೇಳಿದಂಥ ಪ್ರಶ್ನೆಗೆ ಅವರೇ ಪುರಾಣ ತಂದು ತೋರಿಸ್ಬೇಕಂತ ನಾವು ಹೇಳಿದ್ದೆವು.
ಹೌದು.
ಈಗಾಗಲೇ ನಮ್ಮ ಅಫ್ಜಲ್ಪುರ ಮಾಸ್ತರು ಅವ್ರು ಕೇಳಿದಂಥ ಪುರಾಣ ಪ್ರಶ್ನೆಗೆ ಅವ್ರ ಪುರಾಣವನ್ನು ತಂದು ತೋರ್ಸ್ಯಾರ.
ಹೌದು. ಹೌದು.
ಅವ್ರು ಕೇಳಿದ ಪ್ರಶ್ನೆಗೆ ಅವ್ರ ಪುರಾಣ ತೋರ್ಸ್ಯಾರ, ಅದು ಕರೆಕ್ಟ್ ಅದ.
ಹೌದು.
18ರೊಳಗೆ ನಾವು ವಿಷಯ ಕೇಳಿದ್ದೆ, ಯಾವ ಸರ್ಪದ ಪ್ರಾರ್ಥನೆಗೆ ಯಾವನು ಸಂತುಷ್ಟದ ನಾದನೋ ತಿಳ್ಕೊಂಡು ನಮ್ಮ ಸರಿಜೋಡಿ ಕಲಾವಿದರಿಗೆ 18ರಾಗ ನಾವು ಒಂದು ವಿಷಯ ಕೇಳಿದ್ದೆ, ಅದಕ್ಕೆ ಬರ್ಲತ್ತಿ ಹೇಳ್ಯಾರ ಅವ್ರು.
ಹೌದು. ಹಾ ಹಾ ಹೌದು. ಹೌದು. ಹೇಳ್ಯಾರಿ. ಅವ್ರು ನಾವು ಕೇಳಿದ್ದು ಹೇಳ್ರಿ, ನೀವು ಮೊದಲು ಬುಕ್ ತೋರಿಸ್ತೇವೆ ನಾವು ಕೇಳಿದ್ದು. ಅವ್ರು ಬರ್ಲ ಅಂದಾರಲ್ರಿ, ಹಿಂದ್ರಿಗೆ ನಾವು ಭೀ ಬರ್ತದ ಬರಲ್ಲ ಅನ್ನೋದು ಹೇಳ್ತೇವೆ ನಾವು ಭೀ. ಅದೇ ನಾವು ಪೈಲಿ ಕೇಳ್ತಾರಪ್ಪ ಸಭಾ.
ಸ್ವಲ್ಪ ಶಾಂತತೆ ಕಾಪಾಡ್ರಿ.
ಹೌದು.
ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಧರ್ಮದ ಎಲ್ಲ ಗುರು ಹಿರಿಯರಲ್ಲಿ, ಕಲಾ ಪ್ರೇಕ್ಷಕರಲ್ಲಿ, ಕಲಾ ಪಂಡಿತರಲ್ಲಿ, ಕಲಾ ರಸಿಕರಲ್ಲಿಯೂ ಕೂಡ
ಹೌದು. ಹಾ ಹಾ ಕೂಡ ಕೂಡ
ನನ್ನ ಸಂಘದ ವತಿಯಿಂದ ಎರಡನೇ ನಮಸ್ಕಾರಗಳನ್ನೆಲ್ಲ ತಮ್ಮೆಲ್ಲರಿಗೆ ಸಮರ್ಪಿಸ್ತೇನೆ.
ಹಾ ಹೌದಾ. ಕೊಡ್ರ.
ನಾ ಭಾಳ ಶಾಣೆ ಅದೀನಿ, ನನ್ನೊಟ್ಟು ಶಾಣೆ ಜಗತ್ತದೊಳಗೆ ಯಾರೂ ಇಲ್ಲ.
ಯಾರೂ ಇಲ್ಲ.
6 ಶಾಸ್ತ್ರ, 18 ಪುರಾಣ, 4 ವೇದ, 28 ಆಗಮ, 108 ಉಪನಿಷತ್ತು, ಇವನ್ನೆಲ್ಲ ನಾನು ಅರ್ಧ ಕುಡ್ದೀನಿ.
ಹೌದು. ಹೌದು.
ನನ್ನೊಟ್ಟು ಶಾಣೆ ಜಗತ್ತದಾಗ ಯಾರು ಇಲ್ಲ ಅಂತ ಯಾವ ತಿಳ್ಕೊತಾನ ನೋಡು.
ಹಾ ಹಾ ಏನಾಕ್ಕದ ಅವನಲ್ಲಿ?
ಅವನಿಗೆ ಹೇಳ್ತಾನ ಜ್ಞಾನಿ ಮನುಷ್ಯ, ಅಲ್ಲೋ ಮೂರ್ಖ, ನಿನ್ನ ಬಲ್ಲಿ ಜ್ಞಾನದ ಕರೆ ಅದ್ರ ಗರ್ವ ನೀ ತುಂಬಿಕೊಂಡಿದ್ದ ತಿಳ್ಕೊಂಡು ಹಿಂಗೆ ಹೇಳ್ತಾನ.
ಹೌದು ಹೌದು. ಹಾ ಹಾ ಹೌದು, ಹೌದಾ?
ಹಲವನೋದಿದಡೇನು ಚಲುವನಾದಡೇನು.
ಹೌದು ಹೌದು.
ಅಗ್ದಿ ನಾ ಸ್ಟೇಜ್ ಮೇಲೆ ಹಾಡಕ್ ಬಂದೀನಿ, ಅಂಗಿಗೆ ಇಸ್ತ್ರಿ ಹೊಡ್ಕೊಂಡಿನಿ, ಮಾರಿ ಚಲೋ ಅದ ಕರೆ ಮಾರಿಗೆ ಸ್ನೋ ಪೌಡ್ರ್ ಹಚ್ಕೊಂಡಿನಿ, ಮೂಗ್ ಅಗ್ದಿ ನೆಟ್ಟಗದ.
ಹೌದು. ಹೌದಾ. ಹೌದು.
ಇದು ಯಾವ ತಿಳ್ಕೊತ ನೋಡು.
ಅವನಲ್ಲಿ ಏನಂತ?
ಅವನಿಗೆ ಹೇಳ್ತಾನವ, ಹುಚ್ಚ, ನೀ ಚಂದರೆ ಇರು, ಬೆಳ್ಳಗರೆ ಇರು, ಅಗ್ದಿ ತಲಿ ಹಿಕ್ಕೋರೆ ಹಿಕ್ಕೋ, ಏನರೆ ಮಾಡು, ನಿನ್ನ ಅಂತರಾತ್ಮದೊಳಗೊಬ್ಬ ಭಗವಂತ ಕೂತಾನ.
ಏನ್ರೆ ಮಾಡು ಆಟ. ಹೌದು.
ಆ ಭಗವಂತನ ನೆಲೆ ನೀ ಕಂಡುಕೊಂಡೆ ಅಂದ್ರೆ ನಿನ್ನೊಟ್ಟು ಚಂದೆ ಯಾರು ಇಲ್ಲ ಅಂತ ಹೇಳ್ತಾನ.
ಹೌದಾ?
ಹಲವನೋದಿದಡೇನು ಚಲುವನಾದಡೇನು ಕುಲವಂತನಾಗಿ ಫಲವೇನು.
ಹೌದು ಹೌದು.
ನಾ ಆ ಕುಲದಾಗ ಹುಟ್ಟೀನಿ, ಬ್ರಾಹ್ಮಣ ಕುಲದಾಗ ಹುಟ್ಟಿನಿ, ಕ್ಷತ್ರಿಯ ಕುಲದೊಳಗೆ ಹುಟ್ಟಿನಿ, ವೈಶ್ಯ ಕುಲದೊಳಗೆ ಹುಟ್ಟಿನಿ, ಶೂದ್ರ ಕುಲದೊಳಗೆ ಹುಟ್ಟಿನಿ.
ಹೌದು ಹೌದು. ಹುಟ್ಟೀನಿ ಹುಟ್ಟೀನಿ.
ಈ 4 ಕುಲದಾಗ ಬೆಕ್ಕಾದ ಕುಲದಾಗ ಹುಟ್ಟು.
ಹುಟ್ಟು.
ಕರೆ ಇನ್ನೊಬ್ಬರ ಸಂಸಾರ ನೋಡಿ ನಗಬೇಡ, ಇನ್ನೊಬ್ಬರ ಸಂಸಾರದಾಗ ಒಯ್ದು ಕಾಲು ಸೇರಿಸಬೇಡ.
ಹಾ ಹಾ ಹಾ. ಹೌದು, ಹುಳಿ ಹಿಂಡು ಬೇಡ.
ಹಾ, ಇಂಥವೆಲ್ಲ ಮಾಡಲಿಲ್ಲಪ್ಪ ಅಂತಂದ್ರೆ ಜಗತ್ತದೊಳಗೆ ನಿನ್ನೊಟ್ಟೆ ಶಾಣೆ ಯಾರು ಇಲ್ಲ ತಿಳ್ಕೊಂಡು ಹಿಂಗೆ ಹೇಳ್ತಾರ ಅವ್ರು.
ಹಾ ಹಾ. ಹೇಳ್ತಾರಲ್ರಿ ಬಾಬಾ.
ಹೌದಿಲ್ಲ?
ಹೌದು.
ಸಾಕ್ಷಾತ್ ಒಂದು ಮಾತು ಹೇಳ್ತೇನೆ.
ಏನಂತ್ರಿ?
ಈ ದೇವಪ್ಪ ನಗರದೊಳಗೆ ಇಂದಿನ ದಿನಮಾನದಲ್ಲಿ
ಏನಾಗ್ಯದ್ರಿ ಇಲ್ಲಿ?
ಕೈಲಾಸದೊಳಗೆ ಸಾಕ್ಷಾತ್ ಶಿವನ ಒಡ್ಡೋಲಗದೊಳಗೆ ದೇವಾನು ದೇವತೆಗಳ ಕೂತು ಹ್ಯಾಂಗ ಆ ಸಭೆ ಅನುಸರಿಸ್ಯಾರ ನೋಡು.
ಹಾ. ಹೌದು
ಇಂದಿನ ದಿನಮಾನದಲ್ಲಿ ಈ ದೇವಪ್ಪ ನಗರದೊಳಗ ಇಂಥ ಒಳ್ಳೆ ಎರಡು ಸುಪ್ರಸಿದ್ಧ ಕಲಾವಿದರನ್ನ ಹಚ್ಚಿ ಹೊತ್ತು ಮುಳುಗತನ್ನು ಸಹಿತ ಹಿಂಗೆ ಸಪೋರ್ಟ್ ಮಾಡ್ತಿರಲ್ಲ.
ಹೌದು. ಹಾ. ಹಚ್ಚಿ ಹಾ.
ಅಫ್ಜಲಪುರದಾಗ ನಿಮ್ಮಂತ ದೇವಪ್ಪ ನಗರದ ಪುಣ್ಯಾತ್ಮರು ಎಲ್ಲಿ ಸಿಗಂಗಿಲ್ಲ ಸಬದ ಕೈ ಎತ್ತಿ ಹೇಳುವಂತ ಮಾತದು.
ಹೌದಾ? ಹೌದು, ಎಲ್ಲಿ ನೋಡಿಲ್ಲ ನಾವು ಬಿ ಹಿಂಗ.
ಏಯ್, ಎಲ್ಲಿ ಹಿಂಗ ನೋಡಿಲ್ಲ, ಹಿಂಗ ತಳಪ ಯಾರು ಹಾಕಿಲ್ಲ.
ಹಾ. ಹಾಕಿಲ್ಲ ಹಾಕಿಲ್ಲ.
ಇಲ್ಲಿ ವಿಚಾರ ಮಾಡು.
ಹೆಂಗ್ರಿ?
ನಮ್ಮ ಆತ್ಮೀಯ ಸಹೋದ್ಯೋಗಿ ಸಹಪಾಠಿ ನಮ್ಮ ಮಣ್ಣೂರು ಗ್ರಾಮದ ಒಂದು ಸಂಘದೊಳಗೆ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವ್ರು ನಮ್ಮ ಸುರೇಶ್ ಮಾಸ್ತರ್ ಅವರು.
ಹಾ ಹಾ. ಯಾರೀ ಸರು? ಹೌದು.
ಸುರೇಶ್ ಮಾಸ್ತರ್ಗಿಂತ ಪೂರ್ವದೊಳಗ ಈ ಹಿರೇಮಣ್ಣೂರ್ ಅಂತಕ್ಕಂಥ ನಾಡು ಕರ್ನಾಟಕ ಮಹಾರಾಷ್ಟ್ರದೊಳಗ ಅದು ಯಾರೇ ಎತ್ತಿ ಬೆಳೆಸಿರತಕ್ಕಂಥ ಒಬ್ಬ ಶ್ರೇಷ್ಠ ಕಲಾವಿದ ಅಂತಂದ್ರೆ ಅದು ನಮ್ಮ ಸಿಂದಗಿ ತಾಲೂಕಿನ ಗುಬ್ಬೇವಾಡದ ನಿಂಗಣ್ಣ ಎಮ್ಮ ನಾಯ್ಕೋಡೆ ತಿಳ್ಕೊಂಡು ಸಬದಾ ಕೈ ಎತ್ತಿ ಹೇಳುವಂತ ಮಾತ.
ಯಾರು? ಹಾ. ಹೌದಾ? ಅವ್ರನ್ನು ಬಂದಾರೇನ್ರಿ ಇಲ್ಲಿ?
ಏ ಬಂದಿಲ್ಲ, ಆದ್ರೂ ಕೂಡ ನೆನೆಸ್ಕೋಬೇಕಾಗ್ತದೆ.
ಹಾ ಹಾ. ನಾವು ನೋಡಿಲ್ಲ ಅದಕ್ಕಂದ್ರಿ.
ಹೌದಿಲ್ಲ?
ಹೌದು ಹೌದು.
ನಾವು ಇರ್ಲಿ, ಅತಿ ಹೆಚ್ಚಿಗೆ ಮಾತನಾಡಿ ದೈವಕ್ಕೂ ವಾಜ್ಯ ಆಗೋದು ಬೇಡ.
ಬೇಡ.
ನಮ್ಮ ಗೌಡ ಒಂದು ಮಾತು ಹೇಳ್ದ, ನಾನು ಹೋದ ಪಳೆದೊಳಗೆ ಲೋಕಾರೂಢಿ ಏನು ಹೇಳಿದ್ದ, ಆ ದೈವದವರು ಒಂದೇ ಒಂದು ಮಾತು ಕೊಟ್ಟಾರ.
ಯಾನಂತ್ರಿ? ಯಾನಂತ್ರಿ? ಏನಂತ?
ನೀವು ಹಾಡಿಕೆಯವ್ರು ಹಿಂಗೆ ಬರೋಣ ಹೇಳೋಣ ಹೋಗ್ತೀರಿ, ಸುಳ್ಳು ಹೇಳ್ತಿರೋ ಕರೆ ಹೇಳ್ತಿರೋ ನಮಗೆ ಗೊತ್ತಿಲ್ಲ, ಕರೆ ಪುರಾಣದೊಳಗೆ ಪ್ರಶ್ನೆ ಮಾಡ್ರ ತಿಳ್ಕೊಂಡು ದೈವದವ್ರು ಹೇಳ್ಯಾರ ತಿಳ್ಕೊಂಡು ನಾನು ಹೇಳಿದ್ದೆ.
ಗೊತ್ತಿಲ್ಲ. ಹೌದು ಹೌದು.
ಒಂದು ತೊಡೆ ಮಂದಿ ಹಿಂದೆ ಏನು ಮಾಡ್ಯಾರೋ ಬಿಟ್ಟಾರೋ ಗೊತ್ತಿಲ್ಲ ಅಂತ ನಾ ಹೇಳಿದ್ದೆ.
ನಮಗೇನು ಗೊತ್ತಿಲ್ಲ ನಾವು ಹೇಳಿದವು.
ಅದಕ್ಕಂದ ಅವ ಬೂದಾಳ ಸಿದ್ದಪ್ಪ ಒಂದು ಮಾತ,
ಏನ್ ಹೇಳಿದ್ರಿ ಗೌಡ್ರು?
ಅಲ್ಲ ನಾವು ಗೋಳಿ ಹೇಳವ ಅಲ್ಲ ಅಂದವ, ನಿನಗೆ ಬೂದಾಳ ಸಿದ್ದಪ್ಪನೇ ಏನು ಹೋಸಾರ್ತಿ ಸುಳ್ಳು ಹೇಳೋಗೇನಂತ ಹೇಳಿನ ಬಾ ಇತ್ತಂದ್ರ ಸ್ಟೇಜಿಗೆ.
ಹಾ. ಏನಿಲ್ಲ. ಹಾ.
ಇವು ಮಾತ ನೀ ಏನ್ ಮಾಡ್ಲಿಕತ್ತಿ, ಟಯರ್ದ ಕಲ್ಲಿತ್ತ ಕಲ್ಲಿಲ್ಲ ಅಂತ ಹೇಳಿ ಟಯರ್ದ ಕಲ್ಲು ಕಟ್ಟಿ ಹೊಡ್ಲಿಕತ್ತಿ.
ಹ್ಞೂ
ಇದೇನ್ ತಿಳಂಗಿಲ್ಲ, ಆಟ ಅಜ್ಞಾನಿಗಳದ ರಬ್ಜಲ್ಪುರದವ್ರು.
ಹ್ಞೂ ಹ್ಞೂ ಹ್ಞೂ.
ಈ ಮಾತು ಮಾತಾಡ್ಲಿಕ್ಕೆ ಹೋಗ್ಬೇಡ್ರಿ ಗೌಡ್ರ, ಒಂದು ಮಾತು ಹೇಳ್ತೀನಿ.
ಏನಂತ?
ಜಾತಿ ಹೀನನ ಮನೆಯು ಜ್ಯೋತಿತ ಹೀನವೇ, ಜಾತಿಯಲ್ಲಿ ವಿಜಾತಿಯನ್ನು ಬೇಡ, ದೇವನುಳಿದಾತನ ಜಾತ ಸರ್ವಜ್ಞ ಅಂತ ಹೇಳ್ತಾನ.
ಏ ಇದೇ ಮಾತು ಯಾಕೆ ಹೇಳಿದ್ರಿ ಸರ?
ಜೇವೂರ ಗೌಡರು ಜೈಬೇರಿ ಹೊಡೆದಾರೋ ಕೇಳ್ರಿ ಡೊಳ್ಳಿನ ಹಾಡಿನಲ್ಲಿ.
ಡೊಳ್ಳಿನ ಹಾಡಿನಲ್ಲಿ
ಹವಿನಾಳ ಮುತ್ಯಾಗಂದ್ರು ಹಾಲು ಮತ್ತದ ಹುಲಿ, ರೋಗಿಯ ಶಾಂತಲಿಂಗ ಕೂಗಿ ಬರೆದು ಉಳಿಸಾನು ಕವನದ ಕಲಿ.
ಹುಲಿ ಕಲಿ.
ಬಿಜ್ಜರಿಗೆ ಸೋಮ ಬಿರುಶಿಲಿ ಹಾಡಿ ಪಡೆದಾನೋ ಭಾವದಾಗ ಬೆಲಿ.
ಬೆಲೆ ಬೆಲೆ.
ಇಂಗಳೇಶ್ವರ ಸಿರಸಪ್ಪಣ್ಣಾಗ ಕಂಠ ನೋಡಿ ಬಂಟಂದ್ರು ಕರ್ನಾಟಕದ ಕೋಗಿಲೆ.
ಹೌದಾ? ಯಾರಿಗಂದ್ರ ಮತ್ತೆ ಕೋಗಿಲ್ಲ, ಯಾರಿಗೂ ಇಲ್ಲ ಅವ್ರಿಗೆ ಬಿಟ್ಟು.
ಇಂಗಳೇಶ್ವರ ಸಿರಸಪ್ಪಣ್ಣ ಹುಟ್ಟಿದ ಅಂಬಿಗರ ಸಮಾಜದೊಳಗ.
ಹೌದಾ?
ಅಂಬಿಗರ ಸಮಾಜದೊಳಗ ಹುಟ್ಟಿ ರೇವಣಸಿದ್ದೇಶ್ವರ ಗುಡಿ ಒಳಗ 3 ದಿವಸ ಬಿದ್ದು ಭಗವಂತನಲ್ಲಿ ಕೇಳ್ಕೊತಾನೆಪ್ಪ, ನಿನ್ನ ಅಂಗಳದೊಳಗೆ ನನಗುನು ಕರ್ಕೋ, ನನಗೆ ಕರ್ಕೊಂಡಪ್ಪ ಅಂದ್ರೆ ಪವಿತ್ರ ಆಗ್ತಿ ಅಂದ ಕೂಡಲೇ 3 ದಿವಸ ಸಿರಸಪ್ಪಣ್ಣ ರೇವಣಸಿದ್ದೇಶ್ವರ ಮಠದೊಳಗೆ ಮಕ್ಕೊಂದಿದ್ದ.
ಹೌದು. ಹಾ ಹಾ. ಕರ್ಕೋ, ಹಾ ಹಾ.
ಅವಾಗ ಮೂಗನ್ಯಾಗ ಹೋಗಿ ಬರ್ತಿದ್ದು ನೊಣ ಮೂಗನ್ಯಾಗ.
ಹೌದಾ?
ಅವಾಗ ಸಾಕ್ಷಾತ್ ವರದೀಕ್ಷಾದ ರೇವಣಸಿದ್ದೇಶ್ವರ ಒಂದಾನೊಂದು ದಿವಸ ಕರ್ನಾಟಕದ ಕಂಠ ಇಂಗಳೇಶ್ವರ ಬಂಟ ಅನಿಸ್ಕೋತಿ ತಿಳ್ಕೊಂಡು ಅವನಿಗೇನಾಯ್ತು?
ಹಾ ಹಾ. ಹೌದಾ? ಏನೈತ್ರಿ?
ವರದ ಹಸ್ತ ಆಯ್ತು. ಈ ಸದ್ಯ ನಮ್ಮ ಕಣ್ಣಿಗೆ ನಿಮ್ಮ ಕಣ್ಣಿಗೆ ಅಗಲಿ ಹೋದ ನಮ್ಮ ಸೊನ್ಯಾಳ ಹನುಮಂತರಾಯ ಗೌಡಪ್ಪ ನಿನ್ನ ಕುಲದಾಗೆ ಹುಟ್ಟ್ಯ ನಾವು.
ಹೌದು ಹೌದು. ಯಾರು? ಹೌದಾ?
ಏನು ಸೊನ್ಯಾಳ ಹನುಮಂತರಾಯ ಗೌಡ ಹುಟ್ಟಿದ್ದು ಗಾಣಿಗರ ಸಮಾಜದೊಳಗಾದ್ರೂ ಕೂಡ ಹಾಲು ಮತಕ್ಕೆ ತನ್ನಿಂದ ಎಷ್ಟು ಒಳ್ಳೇದಾಗ್ತದ ನೋಡು, ಅಂತ ಒಳ್ಳೆ ಕೆಲಸನೇ ಮಾಡಿ ಹೋಗ್ಯಾನ.
ಹಾ ಹಾ. ಹೌದು. ಹಾ ಹಾ. ಹಾ.
ಕರೆ ಬೆಂಕಿ ಹಚ್ಚುವಂತ ಕೆಲಸ ಮಾಡಿಲ್ಲ ನಾವು.
ಹೌದಾ?
ಯಾರಿಗೂ ಚುಚ್ಚು ಮಾತಾಡ್ಲಕ್ಕೆ ಹೋಗಬೇಡ್ರಿ.
ಹೌದು
ನೇರವಾಗಿ ವಿಷಯ ಬರ್ತಿತ್ತಂದ್ರೆ ಬರ್ತದತ್ತ ಹೇಳೋದು, ಇಲ್ಲಾಂದ್ರೆ ಇಲ್ಲತ್ತ ಹೇಳೋದು.
ಹೌದು.
ಇಲ್ಲೇನು ದೇವರಾಯ ಮುತ್ಯನ ಮುಂದೆ ನಮಗೇನು ಹೊರಗೆ ಹಚ್ಚಂಗಿಲ್ಲ, ಹೌದಾ?
ಇಲ್ಲ. ಹೌದು.
ಅವರಿಗೆ ನಾವು ಹಾಲು ಮತ್ತದೊಳಗೆ 2 ವಿಷಯಗಳನ್ನು ನಾವು ಕೇಳಿದ್ದೆವು, ಹೌದಿಲ್ಲ?
ಪ್ರಶ್ನೆ ಕೇಳಿರಿ ನೀವು ಬಿ. ಹೌದು.
ಪ್ರಶ್ನೆ ಕೇಳಿದ ಮೇರೆಗೆ ಹೇಳಿದ್ರು ಅವರು, ನನಗೆ ಮಾತ್ರ ಸಾಧ್ಯವಾದ ಮಟ್ಟಿಗೆ ಸರ್ ನಿಮ್ಮ ವಿಷಯ ನಿಲುಕಿಲ್ಲ ಅಂತ ಹೇಳ್ಯಾರ.
ಏನಂತ್ರಿ? ಹೌದಾ?
ನಾನು ಹೋದ ಪಳೆದೊಳಗೆ ಹೇಳಿನಿ ನಾನು, ಕನಿಷ್ಠ ಎಷ್ಟೋ ಸಾವಿರಾರು ಬುಕ್ಗಳದಾವ ಹಾಲು ಮತ್ತು ಹೆಡ್ಡಿಂಗ.
ಏನಂತ? ಅದಾವು.
ಹೆಡ್ಡಿಂಗ್ ಬಿಟ್ಟದಾವ ಮತ್ತು ಜನರಲ್.
ಹೌದು
ಹಾಲು ಮತ್ತು ಹೆಡ್ಡಿಂಗ್ ಅಂದಿಲ್ಲ, ಬರೀ ಹಾಲು ಮತ್ತು ಅಂದಾರ ಇಲ್ಲಿ.
ಹೌದು ಹೌದು.
ಆ ಹಾಲು ಮತ್ತದೊಳಗೆ ವಿಷಯ ನಾವು ಕೇಳೋದ ನೀವು ಕೇಳೋದು ಅಂದ ಕೂಡಲೇ ನನಗಂತೂ ಬರ್ಲತ್ತ ಹೇಳ್ಯಾರು.
ಹೇಳ್ಯಾರಿ.
ಈಗ ಸುರೇಶ್ ಸರ್ ಕೈಯಾಗ ನಾನು ನೇರವಾಗಿ ನಾನು ಕೇಳಿರ್ತಕ್ಕಂಥ 2 ಪ್ರಶ್ನೆ ಕೂತ್ರ ಸರ್ ಕೈಯಾಗ ಕೊಡ್ತೇನೆ.
ಕೊಡ್ರಿಪ್ಪ.
ಅವರು ಸರ್ ಬಂದು ಚೆಕ್ ಮಾಡ್ಬೇಕಂತ ತಿಳ್ಕೊಂಡು ಸರ್ ಅಲ್ಲಿ ಒಂದು ವಿನಂತಿ.
ಹೌದು ಹೌದು ಹೌದು. ಇಲ್ಲ, ಅವ್ರು ನಾವು ಕೇಳಿದ್ದು ಹೇಳ್ರಿ ನೀವು. ಮೊದಲು ಬುಕ್ ತೋರಿಸ್ತೇವೆ ನಾವು ಕೇಳಿದ್ದು. ಅವ್ರು ಬರಲ್ಲ ಅಂದಾರಲ್ರಿ. ಹಿಂದ್ರಿಗೆ ನಾವು ಭೀ ಬರ್ತದ ಬರಲ್ಲ ಅನ್ನೋದು ಹೇಳ್ತೇವೆ ನಾವು ಭೀ. ಅದೇ ನಾವು ಪೈಲಿ ಕೇಳ್ಕೋಬೇಕನ್ನೋರು ಇವ್ರು.
ಸಿದ್ದರಾಮನ ಯಾವ ಏಟು ಕೇವಲ ಯಾವಾಂತಿಕವಾಗಿರಲಿಲ್ಲ ಅಂತ ತಿಳ್ಕೊಂಡ ನಾವು ಹಾಲು ಮತದೊಳಗೆ ಒಂದು ವಿಷಯ ಕೇಳಿದ್ದು ಅವ್ರು ಬರ್ಲತ್ತ ಹೇಳಾರು, ಹೌದಿಲ್ಲ?
ಹಾಂ ಹಾಂ. ಹೌದು ಹೌದು.
ನಮ್ಮ ಆಧಾರ ಸಮೇತ ಬುಕ್ದೊಳಗ ಸಿದ್ದರಾಮನ ಗುದ್ದಲಿ ಏಟು, ಸಿದ್ದರಾಮನ ಗುದ್ದಲಿ ಏಟು ಕೇವಲ ಸಾಂಕೇತಿಕವಾಗಿರಲಿಲ್ಲ ಅಂತ ತಿಳ್ಕೊಂಡು ಇದು ಹಾಲು ಮತದೊಳಗ ನಮ್ಮ ಸರ್ ಬಂದು ನೋಡ್ಬೋದು ಅಂತ ತಿಳ್ಕೊಂಡು ಸರ್ ಅಲ್ಲಿ ಒಂದು ವಿನಂತಿ.
ಹಾಂ ಹಾಂ. ಹಾಂ ಹಾಂ. ಹಾಂ, ಹೇಳ್ರಿ ಸರ, ಹೇಳ್ರಿ. ಹಾಂ, ಇನ್ನಂದ್ರಿ.
ಭಾಳ ಟೈಟ್ ನಡ್ದವ್ರಿ ಇಲ್ಲಿ ಹಾಡ್ಕಿ ಈ ವರ್ಷ ಹಂಗೆ. ಹಾಂ
ಹಾ, ಇನ್ನೊಂದು 18ರೊಳಗೆ ನಾವು ವಿಷಯ ಕೇಳಿದ್ದೆ, ಯಾವ ಸರ್ಪದ ಪ್ರಾರ್ಥನೆಗೆ ಯಾವನು ಸಂತುಷ್ಟದ ನಾದನೋ ತಿಳ್ಕೊಂಡು ನಮ್ಮ ಸರಿಜೋಡಿ ಕಲಾವಿದರಿಗೆ 18ರಾಗ ನಾವು ಒಂದು ವಿಷಯ ಕೇಳಿದ್ದೆ.
ಏನ್ರಿ? ಹೌದು. ಹಾಂ ಹಾಂ ಹೌದು ಹೌದು.
ಅದಕ್ಕೆ ಬರ್ಲತ್ತಿ ಹೇಳ್ಯಾರ ಅವ್ರು.
ಹೇಳ್ಯಾರಿ.
ಕಾಲಿಯ
ಹಾಂ ಹಾಂ
ಸರ್ಪದ ಪ್ರಾರ್ಥನೆಗೆ ಕೃಷ್ಣನು ಸಂತುಷ್ಟದನಾದನು ಆದನು ತಿಳ್ಕೊಂಡು ಹಿಂಗ ಒಂದು 18 ಒಂದು ಹಾಲು ಮತ್ತು ಹಿಂಗೆ ಎರಡು ಮಾಡೇವಿ.
ಹೌದು ಹೌದು.
ಅದ್ರೊಳಗೆ ನಮ್ಮ ಅವರಿಗೆ ನಾವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ನೇರವಾಗಿ ಬರ್ಲತ್ತ ಹೇಳ್ಯಾರ, ನಾವು ಉತ್ತರ ಕೊಟ್ಟೇವಿ.
ಕೊಟ್ಟಿವವು.
ಸರ್ ಚೆಕ್ ಮಾಡ್ರಿ.
ಎರಡು ಬುಕ್ ಕೊಡ್ರಿ ಸರ್ ಕೈಯಾಗ.
ಹಲೋ,
ಏ ಹಾಡೋಣ್ರಿ.
ಹಲೋ.
ಸಭಾ ಪಂಡಿತರಲ್ಲಿ ಏನು ತಿಳಿಸೋದಪ್ಪ ಅಂತಂದ್ರ,
ಹೌದು.
ಏನ್ರಿ ಸರ?
ಯಾವ ಬೂದಾಳೆ ಸಿದ್ದು ಅಣ್ಣವರಿಗೆ ಅಫ್ಜಲ್ಪುರ ಮಾಸ್ತರು ಎರಡು ಪ್ರಶ್ನೆಗಳನ್ನು ಮಾಡಿದ್ರು.
ಹೌದು ಹೌದು.
ಮೊದಲೇ ನಾವು ಹೇಳಿದ್ದೆವು ಪುರಾಣದಾಗ ಅಂತ ಹೇಳಿ.
ಹೌದು.
ಅವರು ಬೂದಾಳೆ ಸಿದ್ದು ಮಾಸ್ತರ್ ಹೇಳಿದ್ರು, ನಮಗೆ ಅವ್ರು ಕೇಳಿದಂಥದ್ದು ಬರದಿಲ್ಲ ಬಂದಿಲ್ಲ ಅಂತ ಹೇಳಿದ್ರು.
ಹೌದು.
ಆ ಬರುದಿಲ್ಲ ಅಂತ ಹೇಳಿದ್ರೆ ಅವ್ರು ಕೇಳಿದಂಥ ಪ್ರಶ್ನೆಗೆ ಅವರೇ ಪುರಾಣ ತಂದು ತೋರಿಸ್ಬೇಕಂತ ನಾವು ಹೇಳಿದ್ದೆವು.
ಹೌದು.
ಈಗಾಗಲೇ ನಮ್ಮ ಅಫ್ಜಲ್ಪುರ ಮಾಸ್ತರು ಅವ್ರು ಕೇಳಿದಂಥ ಪುರಾಣ ಪ್ರಶ್ನೆಗೆ ಅವ್ರ ಪುರಾಣವನ್ನು ತಂದು ತೋರ್ಸ್ಯಾರ.
ಹೌದು ಹೌದು.
ಅವ್ರು ಕೇಳಿದ ಪ್ರಶ್ನೆಗೆ ಅವ್ರ ಪುರಾಣ ತೋರ್ಸ್ಯಾರ, ಅದು ಕರೆಕ್ಟ್ ಅದ.
ಹೌದು.
ಇನ್ನು ಬೂದೇಳ ಮಾಸ್ತರ್ ನಮ್ಮ ಅಫ್ಜಲ್ಪುರ ಮಾಸ್ತರ್ ಕೇಳ್ಯಾರ.
ಹಾಂ, ಎರಡು ಕೇಳ್ಯಾರ ಅವ್ರನ್ನೂ ರೀ.
ಮತ್ತು ಅವರು ಕೇಳಿದ್ದು ಇವ್ರಿಗೆ ಏನು ಸಿಕ್ಕವ ಸಿಕ್ಕಿಲ್ಲ ಅನ್ನುವಂಥ ಮಾತು ಹೇಳ್ತದ. ಮತ್ತು ಸಿಕ್ಕಿತ್ತಂದ್ರೆ ಇವ್ರು ಹೇಳ್ತಾರ, ಸಿಗಲಿಲ್ಲ ಅಂದ್ರೆ ಅದೇ ಬೂದ್ಯಾಳ ಮಾಸ್ತರ್ ಬಂದು ತಮ್ಮ ಪುರಾಣದಾಗ ಅವ್ರು ತೋರಿಸ್ಬೇಕಂತೇಳಿ ಈ ನಮ್ಮ ಅಫ್ಜಲ್ಪುರ ಮಾಸ್ತರ್ಗೆ ನಾವು ಕೇಳ್ಕೊಳ್ತೇವೆ.
ಹಾಂ ಹೌದು.
ಎಲ್ಲಾರು ಶಾಂತದಿಂದ ಕೂತು ಕೇಳ್ರಿ, ಬಹಳ ಸರಿಯಾಗಿ ನಡೆದದ.
ಚ
ಪುರಾಣವೇನು ಚೊಕ್ ಮಾಡೋ ಅವಶ್ಯಕತೆ ಇಲ್ಲ.
ಹೌದು
ಚೊಕ್ ಮಾಡ್ದಂಗೆ ತಂದು ಸಬಕ್ ತೋರ್ಸ್ಯಾರಪ್ಪ ಅಂತಂದ್ರೆ ಚೊಕ್ ಮಾಡ್ದಂಗೆ ಅದ.
ಹೌದು ಹೌದು.
ಹೌದು.
ಕರೆಕ್ಟಾಗಿ ಉತ್ತರ ಅವ್ರು ತಮ್ಮದು ತಾವು ಹೇಳ್ಯಾರ.
ಹೌದು
ಅವ್ರು ಅವ್ರದ್ದು ಪ್ರಶ್ನೆಗೆ ಬರ್ತಿತ್ತಂದ್ರೆ ಬರ್ತದ ಅಂತ ಹೇಳ್ತಾರ, ಬರ್ಲಿಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತಾರ. ಅವ್ರ ಪ್ರಶ್ನೆಗೆ ಅವ್ರ ಪುರಾಣವನ್ನು ತಂದು ತೋರಿಸ್ಬೇಕು.
ಹೌದಾ?
ಅದಕ್ಕೆ ಈಗಾಗಲೇ ನಮ್ಮ ಹಿರಿಯರೆಲ್ಲ ಒಪ್ಪಿಗೆ ಮೇರೆಗೆ ಯಾಕಂತ ಕೇಳಿದ್ರ, ನಾನು ಹೋದ ಸಂದಿನೊಳಗೆ ಹೇಳೀನಿ, ಕನಿಷ್ಠ 1000 ಹಿಡ್ಕೊಂಡು ಹೆಡ್ಡಿಂಗ್ ಬಿಟ್ಟು ಜನರಲ್ ಹಾಲು ಮತ ಅಂತ ತಿಳ್ಕೊಂಡು ಹಿಂಗೆಲ್ಲ ಬರ್ತಾವ, ಹೌದಿಲ್ಲ?
ಹಾಂ ಹಾಂ ಏನಂತ್ರಿ? ಬರ್ತಾವ. ಹೌದು.
ಎಲ್ಲಾನು ಜೀಪ್ನಾಗ ಹಾಕೊಂಡು ಬರ್ಲಕ್ಕೆ ಬರಂಗಿಲ್ಲ.
ಹಾಂ ಹಾಂ ಹಾಂ
ಈಗ ಆ ಗೌಡ ನಮಗೆ ಎರಡು ವಿಷಯ ಕೇಳಿದ.
ಏನು ಕೇಳ್ಯಾರ ಎರಡು ವಿಷಯ?
ಎರಡು ವಿಷಯ ಏನಕ್ಕೆ ಕೇಳದಂತ ಕೇಳಿದ್ರ,
ಹಾಂ ಹಾಂ
ಮಾಯಕ್ಕ ಯಾವ ಭೀತಿಯಿಂದ ನಡುಗುತ್ತಾ ಏನು ನೋಡಿದಳು ತಿಳ್ಕೊಂಡು ಅವರು ನೇರವಾಗಿ ನಮ್ಮ ಪ್ರಶ್ನೆ ಕೇಳ್ಯಾರ.
ಹಾಂ ಹಾಂ ಹೌದು ಹೌದು.
ಇನ್ನೊಂದು, ಮಾಯಣ್ಣ ಒಳ್ಳೆಯ ಕೆಲಸ ಅಂದ್ರೆ ಊರಾಗ ಒಳ್ಳೆಯ ಕೆಲಸ ಮಾಡಿದ ನೋಡಿ ಜನ ಎಲ್ಲ ಮೆಚ್ಚಿ ಅವನಿಗೆ ಒಂದು ಸಂದರ್ಭದೊಳಗೆ ಒಂದು ವಾಹನ ಕೊಟ್ಟರೆ ತಿಳ್ಕೊಂಡು ಹಿಂಗ ಅವ್ರು ಪ್ರಶ್ನೆ ಮಾಡ್ಯಾರ.
ಮೆಚ್ಚಿ ಹೌದು ಹೌದು ಹೌದು.
ಹೌದಿಲ್ಲ? ನೇರವಾಗಿ ನೀವು ಬುಕ್ಕ ತಗೊಂಡೇ ಬರ್ರಿ ತಂದಾರ.
ಹೌದು.
ಯಾಕಂತ ಕೇಳ್ರಿ, ಎಲ್ಲಾನು ಹಾಕೊಂಡು ಬರಕ್ ಬರಂಗಿಲ್ಲ.
ಮೊದಲೇ ಹೇಳಿವು
ನಾನು ನೇರವಾಗಿ ಬರ್ಲತ್ ಹೇಳಿದ್ರೆ ನಡೀತದ.
ನಡೀತದ.
ಹೌದಿಲ್ಲ? ಅಟ್ ಹೇಳಿ ಕೂತ್ನಿ ಅಂದ್ರೆ ನೀವು ಏನು ಮಾಡಂಗಿಲ್ಲ.
ಹೌದು.
ಖರೆ ಎಲ್ಲಾನು ಹಾಕೊಂಡು ಬಂದಿಲ್ಲ.
ಹೌದು.
ನನ್ನ ಪ್ರಕಾರ ಈಗ ನನಗೆ ನೇರವಾಗಿ ಸಿಕ್ಕಿಲ್ಲ ಅನ್ನೋದಕ್ಕಿಂತ ಪೂರ್ವದೊಳಗ ಮಾಯಣ್ಣ ಊರಾಗ ಒಳ್ಳೆ ಕೆಲಸ ಮಾಡ್ಯಾನ ತಿಳ್ಕೊಂಡ ಆ ಊರಿನ ಜನತೆ ಎಲ್ಲ ಮಾಯಣ್ಣ ಪೂಜಾರಿಗೆ ತೇಜಿ ಕೊಟ್ಟಾರ.
ಹಾ ಹಾ
ತೇಜ್ ಅಂದ್ರೆ ಕುದುರೆ, ತೇಜ್ ಅಂದ್ರೆ ಕುದುರೆ ಕೊಟ್ಟಾರ.
ಹೌದು. ಹೌದು.
ಕರೆ ನನಗೆ ಮಾತ್ರ ಸದ್ಯಕ್ಕೆ ಪುರಾಣ ಇಲ್ಲ, ಅದು ಸುಳ್ಳೆ ಆದ ತಿಳ್ಕೊಂಡು ನಿಮ್ಗೆ ಹೇಳಂಗಿಲ್ಲ.
ಇಲ್ಲ,
ಅದಕ್ಕಿಂತ ಪೂರ್ವದೊಳಗೆ ನಮಗೆ ಸಿಕ್ಕಿಲ್ಲ ತಿಳ್ಕೊಂಡು ನಾವು ಕುಂಡಿರ್ತಿದ್ದೆವು.
ಹಾ
ಕರೆ ನನಗೆ ಇಟ್ಟು ತಿಳಿದು ಬಂದದ ಇಟ್ಟು ಹೇಳಕತ್ತೀನಿ. ಮಾಯಕ್ಕನ ವಿಷಯಕ್ಕೆ ಕೀಲು ಕಟ್ಟಿ ದೈತರ ನೋಡಿ ಭಯಭೀತರಾಗಿರೋ ತಿಳ್ಕೊಂಡು ಹಿಂಗೆ ನಮ್ಮ ಹಿರಿಯರು ಹೇಳ್ಕೊತ ಬಂದಾರ.
ಹೌದು. ಹೌದು.
ಈ ಎರಡು ನಾನು ಕೊಟ್ಟಿರ್ತಕ್ಕಂಥ ಪ್ರಶ್ನೆಕ್ಕೆ ಉತ್ತರ ತಪ್ಪದ ಮಾಸ್ತರ್ ಅಂದ್ರೆ ತಂದ್ರ ಮುಂದಿನ ಪಳಕ್ ನಾ ಹೆಂಗೆ ತಂದು ತೋರಿಸಿ ನೋಡು ಪುರಾಣ.
ಹಾ ಹೌದು.
ಹಂಗೆ ಪುರಾಣ ತಂದು ಅಗ್ದಿ ಎಲ್ಲಾರ ಮುಂದೆ ಹಿಂಗೆ ಕನ್ನಡಿ ಹಿಡಿದ್ರಪ್ಪ ಅಂತಂದ್ರೆ ಮತ್ತೆ ಮುಂದಿನ ಪಳಕ ಇದೇ ಪುರಾಣ ಚಲ್ತಿ ಬಿಡ್ದತ್ತು ಗೊತ್ತಾಗ್ತದ.
ಹೌದಾ?
ಹೌದಿಲ್ಲ?
ಹೌದು.
ಅದಕ್ಕೆ ಅತಿ ಹೆಚ್ಚಿಗೆ ಮಾತನಾಡಿ ದೈವಕ್ಕೆ ವಜ್ಜಾಗದೆ.
ಹೌದು.
ಯಾಕಂತ ಕೇಳಿದ್ರೆ ಇಲ್ಲೊಂದು ಸುರೇಶ್ ಮಾಸ್ತರ್ ಅವ್ರಿಗೊಂದು ವಿನಂತಿ ಅದ.
ಏನ್ರಿ?
ನೀವು ಮಾತಾಡ್ಲಿಕ್ಕೆ ಹತ್ತಿರ ಬೇಡ ಅನ್ನಂಗಿಲ್ಲ.
ಹಾ ಹಾ
ಚಾಲೆಂಜ್ ಅಂದ ಹೊತ್ನ್ಯಾಗ ನೀವು ಸ್ಟೇಜಿಗೆ ಬರಬೇಕು.
ಹಾಂ
ದಯವಿಟ್ಟು ನೀವು ದೊಡ್ಡ ಕಲಾವಿದರದ್ರಿ. ನಿನಗೊಂದು ಚಾಲೆಂಜ್ ಮಾಡ್ತೀನಿ, ಹೆಂಗೆ ಮಾಡಿ ಹಾಡಿಕೆ ಮಾಡುತ್ತ ನಮ್ಮ ಮಟ್ಟ ಮನಿ ಒಳಗ, ನಮ್ಮ ಹಾಲು ಮತ್ತು ಮಟ್ಟ ಮನಿ ಒಳಗ ಜರ್ ಕರ್ತ ಯಾರೇ ಅಂದ್ರಪ್ಪ ಅಂತಂದ್ರ ಈ ಗರ್ವ ಅಹಂಕಾರ ಮನುಷ್ಯನ ಬಲ್ಲಿ ಸೂಕ್ಷ್ಮವಾಗಿ ಬೆಳಿತಂದ್ರ ಈ ಸ್ಟೇಜ್ ಅನ್ನುವಂಥದ್ದೇ ಢಬ್ ಬೀಳ್ತದ.
ಹೌದು.
ಆ ಶಬ್ದ ಬತ್ತಂದ್ರೆ ನೀವು ತರಬೇಕು, ಇಲ್ಲ ತರಬಿಲ್ಲಪ್ಪ ಅಂತಂದ್ರೆ ನಾವು ತರ್ಬೇಕಾಕದ್ರಿ.
ಹೌದು.
ಅದಕ್ಕೆ ದಯವಿಟ್ಟು
ಹಾ, ಇದು ಇಷ್ಟೇ ನಮ್ಮ ವಾರ.
ಇದು ಅಲ್ಲಾಕ್ ಹೋಗ್ಬೇಡ್ರಿ, ಚಾಲೆಂಜ್ ಮಾಡಿ ಹಾಡಿಕೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಅಂತಕ್ಕಂಥ ಮಾತನ್ನು ಹೇಳಿ ಈಗ ನಾಲ್ಕು ನೋಡಿ ಚಾಲೆಂಜ್ ನಮ್ಮ ಸರಿಜೋಡಿ ಕಲಾವಿದ್ರು ನಮ್ಮ ಹಿರಿಯರಿಗೆ ಗೌಡಗೆ ಚಾನ್ಸ್ ಹೋಗ್ತದೆ.
ಹೌದು. ಹೇಳಿ. ಹೌದು ಹೌದು.
ಪ್ರಶ್ನೆಗೆ ತಾವೇ ಉತ್ತರವನ್ನು ಬಿಡುಗಡೆ ಮಾಡ್ಯಾರ. ಇನ್ನು ಮತ್ತೆರಡು ಪ್ರಶ್ನೆಗಳನ್ನು ಮಾಡಂತೇಳಿ ಯಾಕೆ ನಮ್ಮ ಕಮಿಟಿಯವರು ದೈವದ ಅಪ್ಪಣೆ ಅದ. ಈಗ ಮತ್ತೆರಡು ನೀವು ಅವರಿಗೆ ಪ್ರಶ್ನೆಗಳನ್ನು ಮಾಡ್ರಿ, ಮುಂದಿನ ಸಹಾಯಕ್ಕೆ ಮತ್ತವ್ರು ಹೆಂಗೆ ಹೇಳ್ತಾರ ಹಂಗೆ ಹೋಗೋಣಂತ. ಈಗ ಎರಡು ನೀವು ಪ್ರಶ್ನೆಗಳವ್ರು ಮಾಡ್ರಿ.
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳೋರಲ್ಲ ಪಂಡಿತರಲ್ಲ.
ಹೌದು.
ಕಣ್ಣಿಗೆ ಕಾಣೋದು ಚೊಕ್ಕ ಬಂಗಾರ ಅಲ್ಲ, ಹೊರಗಲಿಗೆ ಹಚ್ಚಿ ನೋಡೆಂದ ನಮ್ಮ ಕುಮಾರ ಕಕ್ಕಯ್ಯ ತಿಳ್ಕೊಂಡ.
ಹೌದಾ?
ಏನೋ ಇವತ್ತು ನಮ್ಮ ದೇವಪ್ಪನಗರದ ಗ್ರಾಮದ ಹಿರಿಯರು ಒಂದು ಹೊರಗಲ್ಲಿಗೆ ಹಚ್ಚಿ ತಿಕ್ಕು ನೋಡಿದಾಗ ಅರಗೆ ಯಾವುದು ಬಂಗಾರ ಯಾವುದು ಗೊತ್ತಾಗ್ತದೆ ತಿಳ್ಕೊಂಡ.
ಹಾ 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 ಹೌದು.
ಇನ್ನೊಂದು ವಿಷಯ ಮಾಡ್ರೆ ತಿಳ್ಕೊಂಡ ಅವರು ನಮಗೆ ಹೊಳ್ಳಿ ಮತ್ತೊಂದು ಪ್ರಶ್ನೆ ಕೇಳ್ರೆ ತಿಳ್ಕೊಂಡು ಅಂದಾರ.
ಹಾ ಹಾ ಹೌದು. ಒಟ್ಟು ಕೇಳೋದು ಒಟ್ಟ ಒಟ್ಟು ಉತ್ತರ ಕೊಡಬೇಡ್ರಿ ಒಟ್ಟ.
ಏ ರೇವಣ ಸಿದ್ಧರ ಮಾತನ್ನು ನೆನೆಯುತ್ತಾ, ರೇವಣ ಸಿದ್ಧರ ಮಾತನ್ನು ನೆನೆಯುತ್ತಾ ಯಾವಣ್ಣನು ದೂರದಿಂದ ಹಿಂಬಾಲಿಸಿದ.
ಹಾ ಹಾ ಹೌದು. ಹೌದು.
ರೇವಣ ಸಿದ್ಧರ ಮಾತನ್ನು ನೆನೆಯುತ್ತಾ ಯಾವಣ್ಣನು ದೂರದಿಂದ ಹಿಂಬಾಲಿಸಿದ ತಿಳ್ಕೊಂಡ ಹಾಲು ಮತದೊಳಗ ಒಂದು ಸಣ್ಣ ವಿಷಯ ಕೇಳೇವಿ.
ಹೌದು.
ಮುಂದಿನ ಪಳಕ ನಮ್ಮ ಗೌಡ್ರ ಮಾತು ಬಂದ್ರೆ ಬಂದದ ಅಂತ ಹೇಳ್ತಾನ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ತಾನ.
ಹೌದು.
ಅದಕ್ಕೆ ಅತಿ ಹೆಚ್ಚಿಗೆ ಮಾತನಾಡಿ ದೈವಿಕ ವಜ್ಜಾಗದೆ.
ಹೌದು.
ಯಾಕಂತ ಕೇಳಿದ್ರೆ ನಮ್ಮ ಅಂಬಿಗರ ಸಮಾಜದೊಳಗೆ ಹುಟ್ಟಿದ್ರು ಕೂಡ ಯಾವ ನಮ್ಮ ಬಸು ಬಹಳ ಉತ್ತಮ ಶ್ರೇಷ್ಠ ಕಲಾವಿದ ಹಿಪ್ಪರಗಿ ಬಸು.
ಹಾ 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 ಹಾ
ಹೌದಾ?
ಇವನಿಗೆ ಹಿಪ್ಪರಗಿ ಬಸವ ಅನ್ನೋಕ್ಕಿಂತ ಮೊದಲು ಹೆಳವು ಅನ್ನೋದೇ ಒಂದು ಲೇಸದ.
ಹಾಂ ಹಾಂ ಹಾಂ
ಯಾಕಂತ ಕೇಳ, ಅದರಿಂದ ಪ್ರಚಲಿತ ಆಗ್ಯಾನವ.
ಹೌದು
ಹೌದೌದು,
ಅಂತ ಒಂದು ಮಧುರ ಹೊಂದಿರತಕ್ಕಂಥ ನಮ್ಮ ಆತ್ಮೀಯ ಸಹೋದ್ಯೋಗಿ ಸಹಪಾಠಿ.
ಹೌದು.
ಯಾಕಂತ ಕೇಳಿದ್ರೆ ಹುಟ್ಟಿದ್ದು ನಮ್ಮ ಅಂಬಿಗರ ಸಮಾಜದೊಳಗೆ ಆದ್ರೂ ಸಹಿತ ನಮ್ಮ ಹಾಲು ಮತದ ಕೀರ್ತಿ ಮುಗಿಲೆತ್ತರಕ್ಕೆ ಮುಟ್ಟಿಸ್ತಾನಲ್ಲ.
ಎಲ್ಲಿ? ಹಾಂ
ಕರೆ ನೀವೇನು ಹಿರೇಮಣ್ಣೂರ್ದವ್ರು ಅವನ ಮ್ಯಾಲೆ ಪ್ರೇಮ ಇಟ್ಟಿರಿ ನೋಡು.
ಹೌದು.
ಕರೆ ಇಂದಿನ ದಿನಮಾನದಲ್ಲಿ ಮುಂದಿನ ಪಳಕ್ಕೆ ಒಂದು ಹೆಳೂರು ಪದ್ಯ ಹಾಡುವಂತ ಒಂದು ಮಾತದ. ಆ ಹಿರಿಯರ್ನು ಹೇಳ್ಕೋತ ಬಂದಾರ, ನನಗೆ ಅಲ್ಲಿ ಬಂದು ಜೀಪಿಗೂ ಹೇಳಿದ್ರು. ಅದಕ್ಕೆ ಹೇಳ್ತಾರಂತಕ್ಕಂಥ ಮಾತನ್ನ
ಆ ಬಾಬಾ ಬ್ಯಾಡ ಅಂತಾರಲ್ಲ ಅವರು.
ಇಲ್ರೇ, ಅದಕ್ಕೆ ಅವೇನು ಬ್ಯಾಡ ತಿಳ್ಕೊಂಡು ಹೇಳಕತ್ತಾರ.
ಹೇಳೋರ್ ಪದ
ಹೌದು
ನಾಲ್ಕು ನುಡಿ ಚಾಲಂದ ನಮ್ಮ ಹಿರಿಯರಿಗೆ ಚಾನ್ಸ್ ಹೋಗ್ತಾವ.
ಹೌದು ಹೌದು.
ಯಾವ ನಮ್ಮ ಅಫ್ಜಲಪುರ ಪಿಂಟು ಮಾಸ್ತರ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥವ್ರು
ಸರ್.
ಯಾರೀ?
ಮಣ್ಣೂರ ಗ್ರಾಮದ ಶ್ರೀ ಗುರು ನರಗಾರ ಸಿದ್ಧ ದೇವರಾಯ ಮುತ್ಯ ಧೂಳಪ್ಪ ನಾಗಮ್ಮನ ಈ ಚರಿತ್ರವನ್ನು, ಹಾಲಮತದ ಚರಿತ್ರವನ್ನು ಹಾಡ ಮಾಡಿ ಬಡದಾಳ ಚೆಣ್ಣು ಮಾಸ್ತರ ಕೈಲಿ ಒಳ್ಳೆ ಕ್ಯಾಸೆಟ್ದಾಗ ಅಚ್ಚುಕಟ್ಟವನ್ನು ಹಾಡಿಸಿರ್ತಕ್ಕಂಥ ನಮ್ಮ ಮಣ್ಣೂರ ರಮೇಶ್ ಮಾಸ್ತರ್ ಅವರು ಈ ಪಿಂಟು ಮಾಸ್ತರ್ಗೆ 50 ರೂಪಾಯಿಯನ್ನು ಕೊಟ್ಟರ ಪಿಂಟು ಮಾಸ್ತರವನ್ನು ಸ್ವೀಕಾರ ಮಾಡ್ಬೇಕಂತ ಏನಂತೀನಿ.
ಹೌದು ಹೌದು ಹೌದು. ಹೌದಾ?
ಹಲೋ, ನೀವು ಹಾಡ್ರಿ ಸರ್, ಹಾಡ್ಲಿಲ್ಲಪ್ಪ ಅಂತಂದ್ರೆ ನಿಮ್ಗೆ ಚಂದ ಮಾಡಲ್ಲ ಅಂತ ಹೇಳಿ ಅಲ್ಲಿ ಹುಡುಗರು ನನ್ನ ತಾಕೀತ್ ಮಾಡ್ಯಾರ ಗಾಡಿ ಮೇಲೆ. ಹಾಂ, ಅವ್ರು ಹುಡುಗರು ಬಂದು ನನ್ನ ಗಾಡಿ ತನ ಹೇಳ್ಯಾರ್ರಿ, ಅದಕ್ಕೆ ನಿಮ್ಗೆ ಕೇಳಗತ್ತೀನಿ. ನಾ ಹಾಡಿಲ್ರಿ, ಹಾಡಕ್ಕಿಂತ ಮೊದಲು ಕೇಳಗತ್ತೀನಿ. ಹಾಂ ಸರ್, ನಾವು ಕರ್ಸಿದೀನಿ ಹೊಸ ಹೊಸ ದಾಟಿ ಹಾಡ್ತೀರಿ ಅಂತೇಳಿ ಮುದ್ದಾಮ್ ಕರ್ಸಿರಿ ಅಂತ ಹೇಳ್ಯಾರ ಅವರು.
ಇಲ್ಲ, ಹುಡುಗರು ಹೇಳ್ಯಾರತ್ತ ನೀವು ಹಾಡಿದ್ರಂದ್ರೆ ಇವ್ರು ಮುತ್ಯಾದ್ರ ಕಟ್ಟುತ್ತಾರೆ.
ನಾ ಯಾರು ಕೇಳ್ರಿ, ಕಾಕವ್ರು ನಮ್ಮ ಸುರೇಶ್ ಸರ್ ಅವರು ಬ್ಯಾಡತ್ತಾರ ಖರೆ, ಅಲ್ಲಿ ಒಟ್ಟು ಮಂದಿ ಹುಡುಗರು ನನ್ನ ಗಾಡಿ ಸುತ್ತ ಬಂದು ಹೇಳಕತ್ತಾರ.
ಏ ದಾಟಿ ಹಾಡ್ರಿ ಅಲ್ಲತ್ತಾರ ಅವ್ರು, ಹಾಡ್ರಿಲ್ಲ.
ಹಾಂ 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 ರೀ, ಆಯ್ತು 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 ಆಯ್ತು. ಏ ಟಿಂಗಲ್ ಮೊದಲೇ ಮಾತಾಡ್ಬಿಟ್ಟಿನಿ ಕಾಕನ. ಅವ್ರಿಗೆ ತರ್ಬಿಲ್ಲ ನೀವು ಹೇಳ್ತೇನೆ ರೀ, ಟಿಂಗಲ್ ಮಾತಾಡೋದ್ರಿಗೆ ತರ್ಬಿಲ್ಲ, ಇನ್ನು ತರಬುದ್ರೆ ಟಿಂಗಲ್ ಮಾತಾಡೋದ್ರಿಗೆ ತರಬಿಲ್ಲ ಅಂದ್ರೆ ನಾವು ತರ್ಬೇಕಾಕದ.